ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರಿಗೆ ಈ ನವೆಂಬರ್ ತಿಂಗಳು ಸಾಮಾನ್ಯ ತಿಂಗಳು ಅಲ್ಲ. ಇದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವ ಐತಿಹಾಸಿಕ ಕ್ಷಣ. ನಿಮ್ಮ ಜೀವನ ಪುಸ್ತಕಗಳ ಈ ಧೂಳಿನ ಓದದ ಪುಟಗಳನ್ನು ಹರಿದು ಹೊಸ ಸುವರ್ಣ ಅಧ್ಯಾಯವನ್ನು ಬರೆಯಲು ಇದು ಅದ್ಭುತ ಸಮಯ. ಇದು ಕೇವಲ ಒಂದು ತಿಂಗಳು ನಿಮ್ಮ ಭವಿಷ್ಯದ ಜೀವನದ ಅಡಿಪಾಯವನ್ನು ಹಾಕುವ ಒಂದು ಮಹಾನ್ ಘಟನೆಯ ಸಮಯ. ಹಲವು ವರ್ಷಗಳಿಂದ ನಿಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಅವು ನನಸಾಗದೆ ನಿರಾಶೆಗೊಂಡಿರುವ ದೊಡ್ಡ ಕನಸುಗಳು, ಬಹಳ ಮುಖ್ಯವಾದ ಶುಭ ಸುದ್ದಿಗಳು ನಿಮ್ಮ ಬಾಗಿಲನ್ನು ತಟ್ಟಲಿವೆ. ಅವುಗಳನ್ನು ಸ್ವೀಕರಿಸಲು ಸಿದ್ಧರಾಗಿರಿ. ನೀವು ಹಿಂದೆ ಎದುರಿಸಿದ ಅಂತ್ಯವಿಲ್ಲದ ಕಷ್ಟಗಳಿಗೆ, ನೀವು ಪ್ರತಿದಿನ ಅನುಭವಿಸಿದ ಮಾನಸಿಕ ಯಾತನೆಗೆ, ಈ ನಾಲ್ಕು ಗೋಡೆಗಳ ನಡುವೆ ನೀವು ಏಕಾಂಗಿಯಾಗಿ ಸುರಿಸಿದ ಕಣ್ಣೀರಿಗೆ ಈ ಸರ್ವಶಯನೆ ಉತ್ತರಿಸುವ ಸಮಯ ಬಂದಿದೆ. ಈ ಕುಂಭ ಮೀನ ಒಂದು ಅಂದರೆ ನೂರು ಪ್ರತಿ ಅಲ್ಲ, ಇನ್ನೂರು ಪ್ರತಿ ಶತಕವು ಸಂಭವಿಸುವ ಶುಭ ಸುದ್ದಿಯಾಗಿದೆ. ಈ ಜಗತ್ತಿನಲ್ಲಿ ನಿಮ್ಮ ಅದೃಷ್ಟ ಮತ್ತು ಯಶಸ್ಸನ್ನು ಯಾವುದೇ ಶಕ್ತಿಯೂ ತಡೆಯಲು ಸಾಧ್ಯವಿಲ್ಲ ಎಂಬ ನಿರಾಕರಿಸಲು ನಿರಾಕರಿಸಲಾಗದ ಸತ್ಯವನ್ನು ಈಗ ವಿವರವಾಗಿ ಅರ್ಥ ಅರ್ಥ ಮಾಡಿಕೊಳ್ಳಿ. ನೀವು ನಿಜವಾಗಿಯೂ ಅದೃಷ್ಟವಂತರಾಗಿದ್ದರೆ ಮತ್ತು ನಿಮ್ಮ ಹಿಂದಿನ ಜನ್ಮದಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ದರೆ, ಈ ನವೆಂಬರ್ ತಿಂಗಳಲ್ಲಿ ಶಿವನ ಕರುಣೆ ಮತ್ತು ಅನುಗ್ರಹವು ನಿಮ್ಮ ಮೇಲೆ ಸಂಪೂರ್ಣವಾಗಿ ಇದ್ದರೆ ಮಾತ್ರ ಈ ಮಾತುಗಳು ನಿಮ್ಮನ್ನು ತಲುಪುತ್ತವೆ. ಅಲ್ಲದೆ ನೀವು ಈ ವಿಷಯಗಳನ್ನು ಪೂರ್ಣ ಗಮನದಿಂದ ಕೇಳಿದರೆ ಮಾತ್ರ ನಿಮಗೆ ಸಿಗುವ ಅದೃಷ್ಟ ಯಾವುದು, ಅದು ನಿಮ್ಮ ಜೀವನದಲ್ಲಿ ಯಾವ ರೂಪದಲ್ಲಿ ಪ್ರವೇಶಿಸುತ್ತದೆ ಎಂಬುದನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಳ್ತೀರ. ಆ ಅದೃಷ್ಟವನ್ನು ಪಡೆಯಲು ನಿಮಗೆ ಒಂದು ಮಾರ್ಗವೂ ಇರುತ್ತೆ, ನೀವು ಅದನ್ನು ಕಂಡುಕೊಳ್ತೀರ. ಅದರಿಂದ ಯಾವುದೇ ಪದಗಳನ್ನು ಬಿಟ್ಟು ಬಿಡದೆ ಮತ್ತು ಪ್ರತಿಯೊಂದು ಪದವನ್ನು ನಿಮ್ಮ ಮನಸ್ಸಿನಲ್ಲಿ ತೆಗೆದುಕೊಂಡು ಈ ವಿಷಯಗಳನ್ನು ಕೊನೆಯವರೆಗೂ ನೀವು ಆಲಿಸ್ತೀರ. ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಜೀವನದಲ್ಲಿ ಬರುವ ಬದಲಾವಣೆ ಎಷ್ಟು ದೊಡ್ಡದಾಗಿರುತ್ತೆ, ನೀವು ಸಂಪೂರ್ಣವಾಗಿ ಇದನ್ನು ಅರ್ಥ ಮಾಡಿಕೊಳ್ಬೇಕು. ಮತ್ತು ಈ ಮಾತುಗಳನ್ನು ಕೇಳುವಾಗ ನಿಮ್ಮ ನೆಚ್ಚಿನ ದೇವರ ಬಗ್ಗೆ ನೀವು ನಿಮ್ಮ ಕುಲದೇವರು ಆರಾಧಿಸಬೇಕು.
ಕುಂಭ ರಾಶಿಯವರಿಗೆ ಭಗವಂತನ ದಿನದಂದು ಶನಿಯು ಆಳ್ವಿಕೆ ನಡೆಸುತ್ತಾನೆ ಎಂದು ಹೇಳುವ ಅನೇಕ ಭಕ್ತರು ಭಯಪಡುತ್ತಾರೆ. ಶನಿ ಭಗವಾನರು ನೀಡುವ ಪಾಠದಷ್ಟು ಒಳ್ಳೆಯದನ್ನು ಬೇರೆ ಯಾವುದೇ ಗ್ರಹ ಮಾಡಿಲ್ಲ. ಅವರು ನೀಡುವ ಪಾಠದಷ್ಟು ಒಳ್ಳೆಯದನ್ನು ಬೇರೆ ಯಾವುದೇ ಗ್ರಹ ಮಾಡಿಲ್ಲ ಮತ್ತು ಎಂದಿಗೂ ಮಾಡುವುದಿಲ್ಲ. ನೀವು ಏಕೆ ಎಂದು ಕೇಳಬಹುದು. ಶನಿಯು ಒಬ್ಬ ವ್ಯಕ್ತಿಯನ್ನು ಸಂಪೂರ್ಣವಾಗಿ ಅರಿತುಕೊಳ್ಳುತ್ತಾನೆ ಅಂದರೆ ಅದು ಅವನ ಕಣ್ಣುಗಳನ್ನು ತೆರೆಯುತ್ತೆ. ವಾಸ್ತವವಾಗಿ ನಮ್ಮ ಸುತ್ತಮುತ್ತಲಿನ ಜಗತ್ತಿನ ಜನರ ನಿಜವಾದ ಸ್ವರೂಪವನ್ನು ಕನ್ನಡಿಯಲ್ಲಿ ತೋರಿಸ್ತಾನೆ. ಶನಿ ಮಾತ್ರ ನಮ್ಮವರು ಯಾರು, ಈ ಮೇಲ್ಮೈಯಲ್ಲಿ ಮಾತ್ರ ನಮ್ಮವರಂತೆ ನಟಿಸುವ ಅಪರಿಚಿತರು ಯಾರು, ಕಷ್ಟಗಳಲ್ಲಿ ನಮ್ಮ ಕೈ ಹಿಡಿಯುವ ನಿಜವಾದ ಸ್ನೇಹಿತರು ಯಾರು, ಅವಕಾಶಗಳಿಗಾಗಿ ಕಾಯುವ ಶತ್ರುಗಳು ಯಾರು, ನಾವು ಒಳ್ಳೆಯ ಸಮಯದಲ್ಲಿದ್ದಾಗ ನಮ್ಮನ್ನು ಸುತ್ತುವರಿಯದಿರುವ ಜನರು ಯಾರು, ನಮ್ಮ ಕಷ್ಟದಲ್ಲಿ ಇದ್ದಾಗ ನಮ್ಮನ್ನು ಕೈ ಬಿಟ್ಟವರು. ನಮ್ಮ ಕಣ್ಮುಂದೆನೇ ಸಿನಿಮಾ ರೀಲ್ಸಂತೆ ಇದನ್ನೆಲ್ಲ ಆಡಬಲ್ಲ ಒಂದೇ ಒಂದು ಗ್ರಹವೆಂದರೆ ಅದು ಶನಿ. ಈ ನಮ್ಮ ಜಾತಕ ಚೆನ್ನಾಗಿಲ್ಲ ಅಂತ ಅಂದ್ರೂ, ನಮ್ಮ ಸಮಯ ಚೆನ್ನಾಗಿಲ್ಲ ಅಂತ ಅಂದ್ರೂ ನಿಜವಾಗಿಯೂ ಹತ್ತಿರವಿರುವವರೇ ನಮಗೆ ಶತ್ರುಗಳಾಗಿ ಕಾಡ್ತಾರೆ. ನಿಸ್ವಾರ್ಥವಾಗಿ ನಮ್ಮನ್ನು ಪ್ರೀತಿಸುವವರು ಯಾರು, ಅಪಾಯದ ಸಮಯದಲ್ಲಿ ನಮ್ಮನ್ನು ಬೆಂಬಲಿಸಿದವರು ಯಾರು, ನಮ್ಮನ್ನು ನೋಡಿ ಮುಗುಳ್ನಕ್ಕವರು ಅಲ್ವಾ? ಅತ್ಯಂತ ಮುಖ್ಯವಾದ ವಿಷಯಗಳು. ಈ ಶನಿ ರಾಶಿ ಚಕ್ರವನ್ನು ಪ್ರವೇಶಿಸಿದಾಗ ಮಾತ್ರ ಜೀವನದ ಸತ್ಯಗಳು ಬಹಿರಂಗವಾದರೆ ಈ ನವೆಂಬರ್ ತಿಂಗಳಿನಲ್ಲಿ ಶನಿ ದೇವರಿಂದ ನಿಮಗೆ ಯಾವುದೇ ಒಂದು ಅಪಾಯ ಎಂಬುದು ಇಲ್ಲ. ಅಂದರೆ ಒಳ್ಳೆಯ ಸುದ್ದಿ ಇದೆ. ಅವನು ಶಾಂತವಾಗಿ ನಿಮಗೆ ಶುಭವನ್ನು ದಯಪಾಲಿಸುವ ಸ್ಥಿತಿಯಲ್ಲಿ ಇದ್ದಾನೆ. ಏನೆಂದು ವಿವರವಾಗಿ ನೀವು ತಿಳ್ಕೊಬೇಕಾ? ಈ ಕುಂಭರಾಶಿಯವರಿಗೆ ಈ ನವೆಂಬರ್ ತಿಂಗಳಲ್ಲಿ ಈ ಉತ್ತಮ ಮತ್ತು ಈ ಶುಭ ಫಲಿತಾಂಶಗಳು ಅನ್ನೋದು ದೊರೆಯುತ್ತೆ. ಯಾವುದೇ ಭಯ ಅಥವಾ ಅನುಮಾನಗಳನ್ನು ಇಟ್ಟುಕೊಳ್ಬೇಡಿ. ಧೈರ್ಯವೇ ಲಕ್ಷ್ಮಿ ಎಂಬ ಮಾತನ್ನು ನಿಮ್ಮ ಜೀವನದ ಧೈರ್ಯವನ್ನಾಗಿ ನೀವು ಮಾಡ್ಕೋಬೇಕು. ಏನಾಯಿತು ಎಂಬುದರ ಬಗ್ಗೆ ಅನಗತ್ಯ ಚಿಂತೆಗಳು, ಏನಾಗಲಿದೆ ಎಂಬುದರ ಬಗ್ಗೆ ಯೋಚಿಸುವುದು, ಅನಗತ್ಯ ವಿಷಯಗಳ ಬಗ್ಗೆ ಹೆಚ್ಚು ಯೋಚಿಸಿ ನಿಮ್ಮ ಅಮೂಲ್ಯ ಸಮಯ ಮತ್ತು ಈ ಮಾನಸಿಕ ಶಾಂತಿಯನ್ನು ವ್ಯರ್ಥ ಮಾಡಿಕೊಳ್ಬೇಡಿ. ಏಕೆಂದರೆ ಈ ಕುಂಭರಾಶಿಯವರ ದೊಡ್ಡ ದೌರ್ಬಲ್ಯವೆಂದರೆ ಅವರು ಒಳಗೆ ಬೇಗನೆ ಭಯಭೀತರಾಗುತ್ತಾರೆ. ಮೇಲ್ನೋಟಕ್ಕೆ ಅವರು ತುಂಬ ಗಂಭೀರವಾಗಿ ಕಾಣ್ತಾರೆ. ಇತರರಿಗೆ ಎಷ್ಟೇ ಕಷ್ಟವಾದರೂ ಅವರು ಅವರಿಗೆ ಕರೆ ಮಾಡಿ ಧೈರ್ಯದಿಂದ ಇರಿ ಎಂದು ಹೇಳ್ತಾರೆ.
ಅವರಿಗೆ ಧೈರ್ಯ ಅನ್ನೋದು ತುಂಬ್ತಾರೆ. ಆದರೆ ಅದೇ ಸಮಸ್ಯೆ ಅವರ ಪರಿಸ್ಥಿತಿ ಬಂದಾಗ ಒಳಗೆ ಎಲ್ಲೋ ಒಂದು ಸಣ್ಣ ಭಯ ಅನ್ನೋದು ಅವರಲ್ಲಿ ಇರುತ್ತೆ. ಅವರು ಸ್ವಲ್ಪ ತಡೆ ಹಿಡಿಯಲು ಅದನ್ನು ಪ್ರಯತ್ನಿಸುತ್ತಾರೆ. ನಿಮ್ಮ ಸ್ವಭಾವ ಆದರೆ ಈಗ ಇದನ್ನು ಬದಲಾಯಿಸುವ ಒಂದು ಸಮಯ ಬಂದಿದೆ. ಈ ಕುಂಭ ರಾಶಿಯವರು ಧೈರ್ಯ ಮತ್ತು ಸಾಹಸದ ದೇವತೆ ಎಂಬುದನ್ನು ಯಾವಾಗಲೂ ನೆನಪಿನಲ್ಲಿ ಇಡಿ. ಹೆಚ್ಚು ಧೈರ್ಯಶಾಲಿಗಳೇ ಆಗಿದ್ದಷ್ಟು ಲಕ್ಷ್ಮೀದೇವಿಯು ನಿಮ್ಮ ಬಳಿಗೆ ವೇಗವಾಗಿ ಬರ್ತಾಳೆ. ನೀವು ಹೆಚ್ಚು ಧೈರ್ಯಶಾಲಿ ನಿರ್ಧಾರಗಳನ್ನು ತೆಗೆದುಕೊಂಡಷ್ಟು ಯಶಸ್ಸು ನಿಮ್ಮ ಪಾದಗಳಿಗೆ ಮುತ್ತಿಡುತ್ತೆ. ಈ ನವೆಂಬರ್ ತಿಂಗಳು ಕುಂಭ ರಾಶಿಯವರಿಗೆ ತುಂಬ ಶುಭವಾಗಿದೆ. ಇದು ಅದ್ಭುತವಾದ ತಿಂಗಳು. ಯಾವುದರ ಬಗ್ಗೆಯೂ ಚಿಂತಿಸಬೇಡಿ. ಕಷ್ಟಗಳು ನಿಮಗೆ ಸಾಗರದ ಅಲೆಗಳಂತೆ ಅವು ಬಂದು ಹೋಗುತ್ತೆ. ಕಷ್ಟಗಳಿಗೆ ಹೆದರಿ ನೀವು ಎಂದಾದರೂ ಒಂದು ಹೆಜ್ಜೆ ಹಿಂದಕ್ಕೆ ಇಟ್ಟಿದ್ದೀರಾ ಅಲ್ವಾ? ನಿಮ್ಮ ಜೀವನದ ಪ್ರತಿಯೊಂದು ಹೆಜ್ಜೆಯೂ ಒಂದು ಹೆಜ್ಜೆ ಹಿಂದಕ್ಕೆ. ನಿಮ್ಮ ಜೀವನದ ಈ ಪ್ರತಿಯೊಂದು ಹೆಜ್ಜೆ ಇದೆಯಲ್ಲ, ಅದು ಯಶಸ್ಸಿನ ಹೆಜ್ಜೆಯಾಗಿರುತ್ತೆ. ಈ ಕುಂಭರಾಶಿಯವರಿಗೆ ನವೆಂಬರ್ ತಿಂಗಳಿನಿಂದ ನಿಮ್ಮ ಹಂತವು ತುಂಬ ಬದಲಾಗ್ತಾ ಹೋಗುತ್ತೆ. ಅಂಥ ಹಂತದಲ್ಲಿ ನಿಮಗೆ ಈ ಅದೃಷ್ಟ ಅನ್ನೋದು ಕುಲಾಯಿಸುತ್ತೆ. ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಅನ್ನೋದು ಬೆಳಗುತ್ತೆ. ನೀವು ಬಹಳ ಲಾಭದಾಯಕ ಮತ್ತು ಸಂತೋಷದ ಜೀವನವನ್ನು ನಡೆಸ್ತೀರ. ಕುಟುಂಬದ ವಿಷಯಗಳೇ ಇರಲಿ ಅಥವಾ ಆರ್ಥಿಕ ವಿಷಯಗಳಲ್ಲೇ ಇರಲಿ, ಅದು ನಿಮ್ಮ ಉದ್ಯೋಗ ಅಥವಾ ವ್ಯವಹಾರದಲ್ಲೇ ಇರಲಿ, ನೀವು ಸಮಾಜದಲ್ಲಿ ವಿಶೇಷ ಮತ್ತು ಉತ್ತಮ ಮನ್ನಣೆಯನ್ನು ಸಾಧಿಸ್ತೀರ. ನಿಮ್ಮ ಮಾತಿನ ಮೌಲ್ಯ ಅನ್ನೋದು ಹೆಚ್ಚಾಗುತ್ತೆ. ನಿಮ್ಮ ಅಸ್ತಿತ್ವಕ್ಕೆ ಒಂದು ಅರ್ಥವಿರುತ್ತೆ. ಈ ತಿಂಗಳು ಕುಂಭರಾಶಿಯವರಿಗೆ ಉನ್ನತ ಮತ್ತು ವಿಶೇಷ ಸ್ಥಾನದಲ್ಲಿ ನಿಲ್ಲಲು ನಿಮಗೆ ಸುವರ್ಣಾವಕಾಶ ಸಿಗ್ತಾ ಹೋಗುತ್ತೆ. ಪ್ರಾಮಾಣಿಕವಾಗಿ ಹೇಳಬೇಕೆಂದ್ರೆ ಈ ಕುಂಭರಾಶಿಯವರು ತುಂಬಾ ಒಳ್ಳೆಯವರು. ಯಾವಾಗಲೂ ನಾನು ಇದನ್ನೇ ಹೇಳ್ತೇನೆ, ಕುಂಭರಾಶಿಯವರು ದಯಾಳು ಹೃದಯ ಮತ್ತು ಕರುಣಾಳು ಸ್ವಭಾವದ ಜನರು. ಅವರ ಜೀವನವನ್ನು ಹಿಂತಿರುಗಿ ನೋಡಿದರೆ ಅವರದು ಚಿಕ್ಕ ವಯಸ್ಸಿನಿಂದಲೂ ಅನೇಕ ಕಷ್ಟಗಳು ಮತ್ತು ಏರಿಳಿತಗಳಿಂದ ತುಂಬಿದ ಪ್ರಯಾಣವಾಗಿತ್ತು. ನಿಸ್ಸಂದೇಹವಾಗಿ ಹೇಳಬಹುದು. ಅನೇಕ ಅವಮಾನಗಳು ಮತ್ತು ಆರೋಪಗಳನ್ನು ಮೌನವಾಗಿ ಸಹಿಸಿಕೊಂಡ ಇತಿಹಾಸವನ್ನು ಹೊಂದಿದ್ದಾರೆ. ಅವರು ದೀರ್ಘಕಾಲದವರೆಗೆ ಬಹಳಷ್ಟು ಅನುಭವಿಸಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿಯೂ ಸಹ ಅವರು ತಮ್ಮ ಗೆಳೆಯರ ಸಣ್ಣ ಆಸೆಗಳನ್ನು ಸಹ ಪೂರೈಸಲು ಸಾಧ್ಯವಾಗುವುದಿಲ್ಲ. ಎಲ್ಲದಕ್ಕೂ ಹೊಂದಿಕೊಳ್ತಾರೆ. ಅದು ಅವರಿಗೆ ಅಭ್ಯಾಸವಾಗಿದೆ.
ಈ ಹೊಂದಾಣಿಕೆಯೇ ಅವರ ಜೀವನ ಅಂತಲೇ ಅನ್ನಬಹುದು. ಜೀವನದಲ್ಲಿ ಹಿಂದಕ್ಕೆ ನೀವು ಹಿಡಿದಿಟ್ಟುಕೊಳ್ಳುತ್ತೆ, ಅಂದರೆ ಬೆಳೆಯದಂತೆ ತಡೆಯುತ್ತೆ. ಸುತ್ತಮುತ್ತಲಿನ ಜನರು ಅವರನ್ನು ಅದನ್ನು ಒಗ್ಗಿಸುವಂತೆ ಮಾಡಬಹುದು ಅಥವಾ ಕುಟುಂಬದ ಸಂದರ್ಭಗಳು ಅವರಿಗೆ ಹಾಗೆ ಕಲಿಸಬಹುದು. ಇಲ್ಲಿ ಸಾಮಾನ್ಯವಾಗಿ ಹೊಂದಿಕೊಳ್ಳುವುದು, ಇತರರಿಗೆ ಮುಖ ತೋರಿಸುವುದು ಮತ್ತು ತಮ್ಮ ಎಲ್ಲ ಆಸೆಗಳು, ಭರವಸೆಗಳು, ಈ ಮಹತ್ವಾಕಾಂಕ್ಷೆಗಳು ತಮ್ಮ ಹೃದಯದಲ್ಲಿ ಹೂತು ಹಾಕಿ ತಮ್ಮ ಸಂತೋಷವನ್ನು ತ್ಯಾಗ ಮಾಡ್ತಾರೆ, ತಮ್ಮ ಜೀವನವನ್ನು ನಡೆಸ್ತಾರೆ. ಕುಂಭ ರಾಶಿಯ ಜನರನ್ನು ಹತ್ತಿರದಿಂದ ನಾವು ಗಮನಿಸಿದರೆ ಅವರು ವೈಯಕ್ತಿಕವಾಗಿ ತುಂಬ ತುಂಬ ಒಳ್ಳೆಯ ಸ್ವಭಾವದವರು. ವಾಸ್ತವವಾಗಿ ಅವರು ಮೇಲ್ನೋಟಕ್ಕೆ ಸ್ವಲ್ಪ ಕೋಪ ಅನ್ನೋದು ತೋರಿಸ್ತಾರೆ, ಗಂಭೀರವಾಗಿ ಕಾಣ್ತಾರೆ. ಆದರೆ ಇಲ್ಲಿ ವಾಸ್ತವವಾಗಿ ಅವರು ತುಂಬ ಅಂದರೆ ಸೂಕ್ಷ್ಮ ವ್ಯಕ್ತಿಗಳು. ಈ ತುಂಬ ಸೂಕ್ಷ್ಮ ಮನಸ್ಸನ್ನು ಹೊಂದಿದ್ದಾರೆ. ಯಾರಾದರೂ ತಪ್ಪಾಗಿ ಒಂದು ಸಣ್ಣ ಮಾತನ್ನು ಹೇಳಿದರೆ ಸಾಕು, ದಿನವಿಡೀ ಅದನ್ನು ಯೋಚಿಸ್ತಾರೆ. ಮತ್ತು ಅವರಿಗೆ ಆ ಮಾತನ್ನು ಏಕೆ ಹೇಳಬೇಕು, ಈ ಮಾತನ್ನು ನನಗೆ ಯಾಕೆ ಹೇಳಲು ಆಗಲಿಲ್ಲ ಅನ್ನೋದು ತುಂಬಾ ಯೋಚಿಸ್ತಾ ಕೂತ್ಕೋತಾರೆ. ನಿಜವಾಗಿಯೂ ಏನು ತಪ್ಪು ಮಾಡಿದೆ, ಅವರು ನನ್ನಿಂದ ಏನು ನಿರೀಕ್ಷಿಸಿದರು ಮತ್ತು ಅಸಮಾಧಾನಗೊಳಿಸಿದರು ನನಗೆ ಅನ್ನೋದು ತುಂಬ ಯೋಚನೆ. ಏನು ಸಿಗದ ಕಾರಣ ನೀನು ಹೀಗೆ ಹೇಳಿದ್ದೀಯಾ ಅಂತೂ ಅವರು ಹೇಳ್ಕೊತಾರೆ. ಒಂದು ಸಣ್ಣ ಪದಕ್ಕಾಗಿ ನಾಲ್ಕೈದು ರೀತಿಯಲ್ಲಿ ಯೋಚಿಸ್ತಾರೆ. ಆ ಪದವನ್ನು ಮನಸ್ಸಿನಲ್ಲಿ ಪದೇ ಪದೇ ನೆನಪಿಸಿಕೊಳ್ತಾರೆ ಮತ್ತು ತಮ್ಮೊಳಗಿನ ಈ ಖಿನ್ನತೆಗೆ ಒಳಗಾಗ್ತಾರೆ. ಆಗಾಗ ಅವರು ಆ ನೋವನ್ನು ಯಾರೊಂದಿಗೂ ಹಂಚಿಕೊಳ್ಳಲು ಸಾಧ್ಯವೇ ಇಲ್ಲ. ಈ ಗೋಡೆಗಳ ಒಳಗೆ ಒಂಟಿಯಾಗಿ ಅಳ್ತಾರೆ. ಅಂತಹ ಒಂದು ಸೂಕ್ಷ್ಮ ಮನಸ್ಥಿತಿಯನ್ನು ಹೊಂದಿರ್ತಾರೆ. ಈ ಕುಂಭ ರಾಶಿಯವರು ಸಹ ನೋಡಲು ತುಂಬ ಆಕರ್ಷಕ ಮತ್ತು ಸುಂದರವಾಗಿ ಇರ್ತಾರೆ. ಮತ್ತು ಈ ಪುರುಷರನ್ನು ಗಮನಿಸಿದರು ಅಥವಾ ಮಹಿಳೆಯರನ್ನು ಗಮನಿಸಿದರೂ ಕುಂಭರಾಶಿಯ ಮಹಿಳೆಯರು ಚೆನ್ನಾಗಿ ಅಂದ ಮಾಡಿಕೊಂಡವರು. ಈ ಮಧ್ಯಮ ಎತ್ತರ ಮತ್ತು ಉತ್ತಮ ನೋಟವನ್ನು ಹೊಂದಿರ್ತಾರೆ. ಪುರುಷರು ಸಹ ಸರಾಸರಿ ಎತ್ತರದವರು ಆಗಿರ್ತಾರೆ. ಈ ಎತ್ತರ ಮತ್ತು ಆಕರ್ಷಕರು ಇಬ್ಬರೂ ಸುಂದರ ಮತ್ತು ಈ ಸುಂದರವಾದ ಕೂದಲನ್ನು ಹೊಂದಿದ್ದಾರೆ. ಪುರುಷರು ಸುಂದರ ಮತ್ತು ಸುಂದರವಾದ ಕೂದಲಿನ ಶೈಲಿಯನ್ನು ಹೊಂದಿದ್ದಾರೆ. ಮಹಿಳೆಯರು ಅಷ್ಟೇ ತುಂಬ ಚೆನ್ನಾಗಿ ಇರ್ತಾರೆ. ವಿಶೇಷವಾಗಿ ಇಲ್ಲಿ ಅವರ ಹಣೆಯು ತುಂಬ ಅಗಲವಾಗಿರುತ್ತೆ ಮತ್ತು ಅದೃಷ್ಟ ಮತ್ತು ಬುದ್ಧಿವಂತಿಕೆಯ ಸಂಕೇತವಾಗಿದೆ. ಎಲ್ಲ ಸೌಂದರ್ಯವು ಅವರ ಕಣ್ಣುಗಳಲ್ಲಿ ಅಡಗಿದೆ. ಮತ್ತು ಈ ತುಂಬ ಮೃದುವಾಗಿರ್ತಾರೆ ಅವರು, ಇತರರನ್ನು ಆಕರ್ಷಿಸುತ್ತೆ. ವಿಶೇಷವಾಗಿ ಇಲ್ಲಿ ಕುಂಭರಾಶಿಯವರು ಇರುವ ಯಾವುದೇ ಒಂದು ಕುಟುಂಬದಲ್ಲಿ ಕುಟುಂಬ ಸದಸ್ಯರು ಅವರನ್ನು ಹೊಂದಿರುವುದು ನಿಜಕ್ಕೂ ಅದೃಷ್ಟ ಅಂತಲೇ ನಾವು ಹೇಳ್ಬಹುದು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.